ನಮಸ್ಕಾರ, ಪುಸ್ತಕದ ಮನೆಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಅಮೃತಾ ಪ್ರೀತಂ ಅವರು ಬರೆದಿರುವಂತಹ ಪಿಂಜಾರ್ ಅನ್ನುವಂತಹ ಕಾದಂಬರಿಯ ಕುರಿತಾಗಿ ಮಾಹಿತಿಯನ್ನು ಹಂಚಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಹೋಗ್ತೇನೆ. ಈ ಒಂದು ಕಾದಂಬರಿಯನ್ನು ಬರೆದಿದ್ದು ಸಾವಿರದ ಒಂಬೈನೂರ ಐವತ್ತರಲ್ಲಿ. ಅವತ್ತಿನ ಕಾಲದಲ್ಲಿ ಪಂಜಾಬಿ ಭಾಷೆಯಲ್ಲಿ ಈ ಒಂದು ಕಾದಂಬರಿಯನ್ನು ರಚನೆ ಮಾಡಲಾಗತ್ತೆ. ಇದರ ಜೊತೆಯಲ್ಲಿ ಎರಡು ಸಾವಿರದ ಒಂಬತ್ತನೆಯ ಇಸ್ವಿಯಲ್ಲಿ ಖುಷ್ವಂತ್ ಸಿಂಗ್ ಅವರು ಈ ಒಂದು ಕಾದಂಬರಿಯನ್ನು ಇಂಗ್ಲಿಷ್ ಭಾಷೆಗೆ ಭಾಷಾಂತರವನ್ನು ಕೂಡ ಮಾಡ್ತಾ ಹೋಗ್ತಾರೆ. ಅದಾದ ನಂತರದಲ್ಲಿ ಅವತ್ತಿನ ಕಾಲದಲ್ಲಿ ಅಂದರೆ ಸಾವಿರದ ಒಂಬೈನೂರ ನಲವತ್ತೇಳನೆಯ ಇಸ್ವಿಯಲ್ಲಿ ಭಾರತ ಮತ್ತು ಪಾಕಿಸ್ತಾನ ಅದೆರಡೂ ಕೂಡ ವಿಭಜನೆ ಆದಂತಹ ಒಂದು ಸಂದರ್ಭದಲ್ಲಿ ಅವತ್ತಿನ ಒಂದು ಸ್ಥಿತಿಗತಿಗಳು ಹೇಗಿತ್ತು, ಸಾಮಾಜಿಕ ಸ್ಥಿತಿಗತಿಗಳಾಗಿರಬಹುದು ಅಥವಾ ಅವತ್ತಿನ ಒಂದು ಆ ವಿಭಜನೆ ಜನರ ಮೇಲೆ ಯಾವ ರೀತಿಯಾದಂತಹ ಪರಿಣಾಮಗಳನ್ನು ಬಿದ್ದು ನೀಡಿತ್ತು ಅನ್ನುವಂಥದ್ರ ಕುರಿತಾಗಿ ಈ ಒಂದು ಕಾದಂಬರಿ ನಮಗೆ ತಿಳಿಸ್ಕೊಡ್ತಾ ಹೋಗುತ್ತೆ. ಅದರ ಜೊತೆಗೆ ಇಲ್ಲಿ ಹಿಂದೂ ಹುಡುಗಿಯಾಗಿರುವಂತಹ ಪುರೋ ಮತ್ತು ಮುಸ್ಲಿಂ ಹುಡುಗ ಆಗಿದ್ದಂತಹ ರಶೀದ್ನ ಒಂದು ಪ್ರೇಮ ಕಥೆಯನ್ನು ಕೂಡ ನಮಗೆ ಈ ಒಂದು ಕಾದಂಬರಿ ಅನ್ನುವಂಥದ್ದು ತಿಳಿಸಿಕೊಡ್ತಾ ಹೋಗುತ್ತೆ. ಇಲ್ಲಿ ಆಕೆ ಪುರೋನನ್ನು ಅಪಹರಿಸಿ ಮದುವೆ ಮಾಡಿಕೊಂಡು ಆಕೆಯ ಗುರುತನ್ನು ಕೂಡ ಬದಲಾಯಿಸ್ತಾರೆ ಅನ್ನುವಂಥದ್ದು ಕೂಡ ಈ ನಮಗೆ ಕಾದಂಬರಿಯಲ್ಲಿ ನೋಡೋದಕ್ಕೆ ಸಿಗತ್ತೆ. ಆಕೆ ಅಂದರೆ ಪುರೋ ಮದುವೆಯಾದ ನಂತರದಲ್ಲಿ ಆಕೆಯ ಮೇಲೆ ಸಾಮಾಜಿಕವಾಗಿರುವಂತಹ ಒತ್ತಡಗಳು ಯಾವ ರೀತಿಯಾಗಿ ಇರುತ್ತೆ ಮತ್ತು ಅವಳು ಆ ಸಾಮಾಜಿಕ ಒತ್ತಡಗಳಿಂದ ಯಾವ ರೀತಿಯಾದ ಒಂದು ಒಲ್ ಒಡನಾಟಗಳನ್ನಾಗಿರ್ಬೋದು ಅಥವಾ ಒಂದು ತಲ್ಲಣಗಳನ್ನು ಅವಳು ಅಲ್ಲಿ ಅನುಭವಿಸ್ತಾ ಹೋಗ್ತಾಳೆ ಅನ್ನುವಂಥದ್ರ ಕುರಿತಾಗಿ ಕೂಡ ನಮಗೆ ಈ ಒಂದು ಕಾದಂಬರಿಯಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ಇದರ ಜೊತೆಯಲ್ಲಿ ಭಾರತ ಮತ್ತು ಪಾಕಿಸ್ತಾನದ ಒಂದು ವಿಭಜನೆಯ ಒಂದು ಸಂದರ್ಭದಲ್ಲಿ ಮಹಿಳೆಯರು ಮುಖ್ಯವಾಗಿ ಅನುಭವಿಸಿರುವಂತಹ ಕಷ್ಟಗಳು ಮತ್ತು ಅವರ ನೋವುಗಳನ್ನು ನಾವಿಲ್ಲಿ ಈ ಒಂದು ಕಾದಂಬರಿಯಲ್ಲಿ ಕಾಣಬಹುದು. ಈ ಕಾದಂಬರಿ ನಮಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಪ್ರೀತಿ, ನಷ್ಟ, ಬಲವಂತದ ವಿವಾಹದಿಂದ ಮಾನವನ ಸಂಬಂಧದ ಒಂದು ಸಂಕೀರ್ಣತೆಯ ಕುರಿತಾಗಿ ಮಾಹಿತಿಯನ್ನು ಒದಗಿಸ್ಕೊಡತ್ತೆ. ಇದಿಷ್ಟು ಪಿಂಜಾರ್ ಕಾದಂಬರಿಯ ಕುರಿತಾಗಿ ಒಂದಷ್ಟು ಸಂಕ್ಷಿಪ್ತವಾಗಿರುವಂತಹ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ನಮಸ್ಕಾರ.